ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ನೀನು ಮುಕ್ತನೇ, ನೀನು ಮೋಕ್ಷಕ್ಕೆ ಅಧಿಕಾರಿಯಾಗಿದ್ದೀಯ. ಸ್ವಾಮಿಗಳೇ, ನಾವು ಸಂಸಾರಸ್ಥರು, ನೀವು ಯೋಗಿಗಳು, ನಾವು ಮಹಿಳೆಯರು, ನೀವು ಪುರುಷರು, ಏನು ಭೇದ ಇಲ್ಲ. ಕೇವಲ ಅರಿಯುವ, ಕೇವಲ ತಿಳಿಯುವ ನಿನ್ನ ಒಳಗಡೆ ಇರುವ ಆದ್ಯಾಸ, ಜನ್ಮ ಜನ್ಮದ ನಿನ್ನ ಮಾನ್ಯತೆಯನ್ನು ಬಿಟ್ಟು ಬಿಡಬೇಕು. ಯಾಕಂದರೆ ನೀನು ಹುಟ್ಟಿದಾಗ ನೀನು ಮುಕ್ತನೇ ಆಗಿದ್ದೆ. ನಿನಗೆ ಹೇಳ್ಕೊಟ್ರು, ನಿನಗೆ ವಿದ್ಯಾಭ್ಯಾಸ ಮಾಡಿಕೊಟ್ರು, ಇದನ್ನು ಓದು, ಇವ್ರು ನಿಮ್ಮ ತಂದೆ ತಾಯಿ, ನೀನು ಯೋ ಜಾತಿಯವ, ನೀನು ಯೋ ಧರ್ಮದವ, ಇದನ್ನೇ ನೀನು ಜನ್ಮ ಜನ್ಮದಿಂದ ಮಾನ್ಯತೆಯನ್ನು ಎಲ್ಲ ನಿನ್ನ ತಲೆಯಲ್ಲಿ ತುಂಬಿಸಿಕೊಂಡು ಅದು ಖಾಲಿ ಆಗದ ಕಾರಣ ನೀನು ನಾನು ಮುಕ್ತನಲ್ಲ, ನಾನು ಮೋಕ್ಷದ ಅಧಿಕಾರಿಯಲ್ಲ, ನಾನು ಸಂಸಾರಿಯಾಗಿದ್ದೇನೆ, ನಾನು ಪರಮಾತ್ಮ ಪಡೆಯೋಕೆ ಅಧಿಕಾರಿಯಲ್ಲ, ನಾನು ಪಾಪಿಯಾಗಿದ್ದೇನೆ, ಮೂಢನಾಗಿದ್ದೇನೆ, ಮಹಾಮೂರ್ಖನಾಗಿದ್ದೇನೆ, ನಾನು ಸ್ತ್ರೀ ಆಗಿದ್ದೇನೆ, ನಾನು ವಯಸ್ಕನಾಗಿದ್ದೇನೆ, ಮುದುಕನಾಗಿದ್ದೇನೆ, ಏನು ಮಾಡೋದು ಅಂತ ಏನು ಕೊರತೆ ಮಾಡುವ ಅವಶ್ಯಕತೆ ಇಲ್ಲ. ನೀನು ಮುಕ್ತನೇ ಆಗಿದ್ದೀಯಾ. ಸದ್ಗುರುಗಳ ಕೃಪೆ ಬೇಕು, ಮಹಾಪುರುಷವರ ಸಾನ್ನಿಧ್ಯ ಬೇಕು, ನಾನು ಈ ಬಂಧನವನ್ನು ಬಿಡುಗಡೆ ಹೊಂದಬೇಕಂತ ನಿಮ್ಮ ದೃಢ ನಿರ್ಣಯ ಬೇಕು. ಆಗ ನಿಮಗೆ ನಾನು ಮುಕ್ತನಾಗಿದ್ದೇನೆ ಅಂತ ನಿನ್ನ ಮಾನ್ಯತೆ ನಷ್ಟವಾಗಬೇಕು. ನಿನ್ನ ಅಹಂಕಾರದ ಮಾನ್ಯತೆ, ನಿನ್ನ ಕಣ್ಣಿನ ಮೇಲೆ ಹಾಕಿರುವ ಕನ್ನಡಿ, ನಿನ್ನ ಕಣ್ಣಿನ ಮೇಲೆ ಇರುವ ಪರ್ದೆ ಬೇರೆ ಮಾಡಬೇಕು. ಏನು ವೈರಾಗ್ಯ, ಏನು ಸಮಾಧಿ, ಷಟ್ ಸಂಪತ್, ಇದೆಲ್ಲ ನಿನ್ನ ಒಳಗಡೆ ಇದ್ದಾವೆ, ಮೊದಲಿಂದ ಇದೆ.
ನನಗೆ ಜ್ಞಾಪಕ ಬರ್ತಾ ಇಲ್ಲ. ಯಾಕೆ ಜ್ಞಾಪಕ ಬರ್ತಾ ಇಲ್ಲ? ನನ್ನ ಯಾವ ಜನ ಯಾವ ಯಾವ ಜಾಗದಲ್ಲಿ ನನ್ನ ಜನ್ಮವಾಗಿದೆಯೋ, ಯಾವ ಊರಿನಲ್ಲಿ, ಯಾವ ಕ್ಷೇತ್ರದಲ್ಲಿ, ಯಾವ ಕುಲದಲ್ಲಿ, ಯಾವ ಜಾತಿಯಲ್ಲಿ, ಯಾವ ಧರ್ಮದಲ್ಲಿ, ಯಾವ ಅದನ್ನು ನನಗೆ ಹೇಳ್ಕೊಟ್ಟಿದ್ದಾರೆ. ಹೇಳ್ಕೊಟ್ಟಿದ್ದ ಕಾರಣ ನನ್ನ ಮೊದಲಿಂದ ಏನು ಜ್ಞಾಪಕ ಇಲ್ಲ. ಜ್ಞಾಪಕ ಇಲ್ಲದ ಕಾರಣ ನನಗೆ ಇದೇ ಜನ್ಮದ ಯಾದ ಜ್ಞಾಪಕ ಇದೆ. ಇದ್ದ ಕಾರಣ ನಾನು ಅಸಹಾಯಕ, ನಾನು ನಿಸ್ಸಹಾಯಕನಾಗಿದ್ದೇನೆ. ನಿನ್ನ ಅಭಿಪ್ರಾಯ ಇದೆ. ನೀನು ನಿಸ್ಸಹಾಯಕನಲ್ಲ, ಅಸಹಾಯಕನೂ ಅಲ್ಲ. ನಾನು ಹೆಣ್ಣಾಗಿದ್ದೇನೆ, ಇದನ್ನು ದೌರ್ಭಾಗ್ಯ ಆಗಿದೆ, ನಾನು ಪರಮಾತ್ಮ ದರ್ಶನ ಮಾಡೋದಕ್ಕೆ ಆಗೋದಿಲ್ಲ. ಹೆಣ್ಣು ಕೇವಲ ಮನೆಯಲ್ಲೇ ಇರಬೇಕು, ಹೊರಗಡೆ ಹೋಗುವ ಅಧಿಕಾರಿ ಇಲ್ಲ, ಪರಮಾತ್ಮನ ಅಧಿಕಾರಿ ದರ್ಶನ ಮಾಡೋ ಅಧಿಕಾರಿ ಇಲ್ಲ. ಇದೆಲ್ಲ ಬಿಟ್ಟು ಬಿಡಿ. ಎಲ್ಲರೂ ಅಧಿಕಾರಿಯಾಗಿದ್ದಾರೆ, ಹೆಣ್ಣು ಮಕ್ಕಳು ಗಂಡು ಮಕ್ಕಳು, ಏನು ಅಲ್ಲಿ ಏನು ಭೇದ ಇಲ್ಲ. ಪರಮಾತ್ಮನ ಹತ್ರ ಏನು ಭೇದವಿಲ್ಲ. ಇದೆಲ್ಲ ಭೇದ ನಾನು ನೀನು ಮಾಡಿರೋದು ಇಲ್ಲಿ. ಪರಮಾತ್ಮನ ಹತ್ರ ಯಾವುದು ಲಿಂಗ ಭೇದವೂ ಇಲ್ಲ. ಯಾಕಂದರೆ ಅವನ ಸ್ವರೂಪ ಅದರಲ್ಲಿ ಏನು ಕಲ್ಮಶವಿಲ್ಲ. ಸ್ತ್ರೀ ಆಗಿರ್ಬೋದು, ಪುರುಷನಾಗಿರ್ಬೋದು, ಮುದುಕನಾಗಿರ್ಬೋದು, ಯೌವನವಾಗಿರ್ಬೋದು, ಸಂಸಾರಸ್ಥನಾಗಿರ್ಬೋದು, ವಿರಕ್ತನಾಗಿರ್ಬೇಕು. ನೀನು ಯಾವ ರೀತಿ ನಿರ್ಣಯ ಮಾಡ್ತಾ ಇದ್ದೀಯಾ? ನಾನು ನನ್ನ ಅನುಭೂತಿ ಮಾಡಬೇಕು, ಈಶ್ವರನ ಅನುಭೂತಿ ಮಾಡಿಕೊಳ್ಬೇಕು. ಮನೆಯಲ್ಲೇ ಇರು ನೀನು, ಕಾಡಿನಲ್ಲಿ ಬರುವ ಅವಶ್ಯಕತೆ ಇಲ್ಲ, ನನ್ನ ಹತ್ರ ಬರುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಇರು, ಎಲ್ಲ ಹೊಲದಲ್ಲೇ ಇರು, ಬಂಗಲದಲ್ಲೇ ಇರು, ಎಲ್ಲಾದರೂ ಇರು. ನಿನ್ನ ನಿರ್ಣಯ, ನಿನ್ನ ಚಿಂತನೆ. ನಾನು ಈಶ್ವರನ ಅನುಭೂತಿ ಮಾಡಬೇಕು, ನಾನು ಮುಕ್ತನಂದರೆ ಹೆಂಗಾಗ್ತದೆ? ಮುಕ್ತಿ ಯಾವ ರೀತಿ ಆಗ್ತದೆ? ಮೋಕ್ಷ ಯಾವ ರೀತಿ ಆಗ್ತದೆ? ಯಾರಾದರೂ ಕೊಡ್ತಾರಾ? ಯಾರಾದರೂ ಕೊಡುವುದಾಗಿದೆಯಾ? ಯಾರು ಕೊಡುವುದಾದ ವಸ್ತು ಅಲ್ಲ. ನಿನ್ನ ಸ್ವಸ್ವರೂಪವನ್ನು ತಿಳಿದುಕೊಳ್ಳು, ನೀನೇ ತಿಳಿದುಕೊಳ್ಬೇಕು. ನಿನ್ನ ಅನುಭವ ಆಗಿದೆ, ನಿನ್ನ ಒಳಗಡೆ ದೀಪ ಬೆಳಗುತ್ತಿದೆ. ಅಲ್ಲಿ ಯಾರು ಬೆಳಗುವವರು ಬೆಳಗಿಸ್ತಿಲ್ಲ, ಯಾರು ಅಲ್ಲಿ ಎಣ್ಣೆ ಹಾಕ್ತಾ ಇಲ್ಲ, ಯಾರು ಅಲ್ಲಿ ತುಪ್ಪ ಹಾಕ್ತಾ ಇಲ್ಲ, ಯಾರು ಅಲ್ಲಿ ಬತ್ತಿ ಹಾಕ್ತಾ ಇಲ್ಲ, ಯಾರು ಅಲ್ಲಿ ದೀಪ ಇಡ್ತಾ ಇಲ್ಲ. ಮೊದಲಿಂದ ಯುಗ ಯುಗಗಳಿಂದ ನಿನ್ನ ಒಳಗಡೆ ಬೆಳಗುತ್ತಿದೆ. ಕೇವಲ ನೋಡಬೇಕು, ನೋಡುವ ದೃಷ್ಟಿ, ನೋಡುವ ಸೂತ್ರ. ಮಹಾಪುರುಷರು ಯಾರು ಮಹಾಪುರುಷರು ಅಲ್ಲಿಂದ ವಾಪಸ್ ಬಂದಿದ್ದಾರೋ, ಸಾಕ್ಷಾತ್ಕಾರ ಮಾಡಿ ವಾಪಸ್ ಬಂದಿದ್ದರು, ಅವರ ಹಿತನುಡಿಗಳು, ಅವರ ಸಾನ್ನಿಧ್ಯ ಅನಿವಾರ್ಯವಾಗಿದೆ. ಆಗ ನಿಮಗೆ ಆತ್ಮಾನಂದ ಹೊಂದಬಹುದು, ನೀವು ಆತ್ಮಾನಂದ ಹೊಂದಬಹುದು, ಆತ್ಮಾರಾಮರಾಗ್ಬೋದು, ಮುಕ್ತಿ ಪುರುಷರಾಗ್ಬೋದು, ಸ್ಥಿತಿ ಪ್ರಜ್ಞರಾಗ್ಬೋದು, ಅವಧೂತಗಳಾಗ್ಬೋದು. ಇದು ಒಂದು ಸ್ಥಿತಿ. ಓದಿದರೆ ಅರ್ಥ ಮಾಡಿಕೊಳ್ಳುವುದಿಲ್ಲ. ಯಾಕಂದರೆ ಬುದ್ಧಿ ಪರವಾಗಿದೆ.
ನಾನು ದಾನ ಮಾಡಿದರೆ ತುಂಬ ತುಂಬ ಚೆನ್ನಾಗಿ ಕೆಲಸ ಮಾಡಿದರೆ ಆಗ್ತದೆ, ಇದರಿಂದ ಆಗೋದಿಲ್ಲ. ಇದು ಸತ್ವಗುಣ, ರಜಗುಣ, ತಮಗುಣ, ತೀನು ಗುಣಾತೀತನಾಗಿದ್ದಾನೆ. ಅಲ್ಲೇನು ಗುಣಗಳ ಕಾರ್ಯಗಳು ಇಲ್ಲ, ಅಲ್ಲೇನು ಬುದ್ಧಿಯ ಕಾರ್ಯವಿಲ್ಲ. ಬುದ್ಧಿಯಿಂದ ಪರವಾಗಿದ್ದಾನೆ, ಪರಮಾತ್ಮನ ಬುದ್ಧಿಯಿಂದ ಪರವಾಗಿದ್ದಾನೆ, ಈಶ್ವರನು ಆ ಗುಣದ ಪರವಾಗಿದ್ದಾನೆ. ಇದು ಒಂದು ಸ್ಥಿತಿಯಾಗಿದೆ. ಆತ್ಮ ಪ್ರಜ್ಞಾ, ಆತ್ಮಜ್ಞಾನ, ಆತ್ಮ ಸಾಕ್ಷಾತ್ಕಾರ, ನಿನ್ನ ಸ್ವಸ್ವರೂಪ, ನಿನ್ನನ್ನು ಹುಡುಕು, ಸತ್ಯವನ್ನು ಕೋಜು, ದೇವರನ್ನು ಹುಡುಕು, ಇದೆಲ್ಲ ಏನೋ ಶಬ್ದ ಐತಲ್ವ. ಎಲ್ಲ ಮಾರ್ಗ ನಿನ್ನ ಹತ್ರ, ನಿನ್ನ ಒಳಗಡೆ ಯಾತ್ರೆ ಮಾಡುವುದಕ್ಕೆ ಈ ಎಲ್ಲ ಬೇರೆ ಬೇರೆ ಮಾರ್ಗವಾಗಿದೆ. ನೀನು ಯಾವತ್ತು ನಿನ್ನ ಒಳಗಡೆ ಪ್ರವೇಶ ಮಾಡ್ತಿದ್ದೀಯಾ? ಯಾವತ್ತು ನಿನ್ನ ಒಳಗಡೆ ಪ್ರವೇಶ ಮಾಡಿದಾಗ ನಿನಗೆ ಅನುಭೂತಿ ಆಗ್ತದೆ. ಅನುಭೂತಿ ಆದಾಗ ಸ್ವಯಂ ಪ್ರಕಾಶ ನನ್ನ ಒಳಗಡೆ ಇದೆ, ನಾನೇ ಎಲ್ಲರಿಗೂ ಪ್ರಕಾಶ ಮಾಡ್ತಿದ್ದೇನೆ ಅಂತ ನಿನಗೆ ಅನುಭೂತಿ ಆಗ್ತದೆ. ಆಗ ನಿನ್ನ ಆಧ್ಯಾಸ ಅಹಂಕಾರವನ್ನು ಬಿಟ್ಟುಬಿಡು. ಅಹಂಕಾರ ಯಾವ ರೀತಿ ಬಿಡೋದು? ಅಹಂಕಾರ ಕಾಣಿಸೋದಿಲ್ಲ, ಅದನ್ನು ಸೂಕ್ಷ್ಮ ವೃತ್ತಿಯಿಂದ ಕಂಡುಕೊಳ್ಬೇಕು. ನನ್ನ ಹತ್ರ ಏನು ಅಹಂಕಾರ ಆಗ್ತದೆ, ನನ್ನ ಅಹಂಕಾರ ನಾನು ಮಾಡುವನು, ನನ್ನ ಬಿಟ್ಟರೆ ಯಾರೂ ಇಲ್ಲ, ಈ ಊರಿನಲ್ಲಿ ನಾನೇ ದೊಡ್ಡವನು, ಇವ್ರು ನನಗೆ ಯಾರು ನಮಸ್ಕಾರ ಮಾಡ್ತಿಲ್ಲ, ಇದೆಲ್ಲ ನಿನ್ನ ಅಹಂಕಾರ ಆಗಿದೆ. ಇದನ್ನೆಲ್ಲ ತ್ಯಾಜ್ಯ ಮಾಡು. ನಾನು ಇಲ್ಲ, ನನ್ನ ಅಸ್ತಿತ್ವ ಇಲ್ಲ, ಎಲ್ಲ ಜಾಗದ ಈಶ್ವರ ಇದ್ದಾನೆ, ಮತ್ತು ನನಗೆ ಯಾರು ಪ್ರಣಾಮ ಮಾಡ್ಬೋದು ಮಾಡದೇ ಇಲ್ಲ, ನನಗೇನು ಇಲ್ಲ ಅಂತ ಹೇಳ್ತಾರೆ. ಇದೇ ಪ್ರಕಾರ ಋಷಿಕೇಶಲ್ಲಿ ಮಸ್ತಾನ್ ಬಾಬಾಜಿ ಅಂತವರು ಗಂಗಾ ತೀರದಲ್ಲಿ ಓಡಾಡ್ತಾ ಇದ್ರು. ಆಗ ಮೇಲಿನ ಮನೆ ಮೇಲಿಂದ ಯಾರೋ ಒಂದು ಹೆಣ್ಮಕ್ಳು, ಅಮ್ಮನವರು ನೋಡದೆ ಮೇಲೆಯಿಂದ ಕಸದ ಬುಟ್ಟಿಯನ್ನು ಕೆಳಗಡೆ ಹಾಕ್ಬಿಟ್ರು. ಕಸವನ್ನು ಹೋಗ್ತಾ ಇದ್ರು ಸ್ವಾಮಿಗಳು, ಅವರ ತಲೆ ಮೇಲೆ ಬಿದ್ದೋಯ್ತು. ಬಿದ್ದೋದ್ಮೇಲೆ ಆ ಹೆಣ್ಣುಮಗು ಓಡಲಿಲ್ಲ, ಮತ್ತೆ ಕೆಳಗಡೆ ಬಂದು, ಸ್ವಾಮಿಗಳೇ, ನಾನು ಕ್ಷಮೆ ಯಾಚನೆ ಮಾಡ್ತಾ ಇದ್ದೆ, ನಾನು ನೋಡಲಿಲ್ಲ, ನಾನು ಕಸ ಹಾಕ್ಬಿಟ್ಟೆ, ನಿಮ್ಮ ತಲೆ ಮೇಲೆ ಬಿತ್ತು, ನನ್ನ ಕ್ಷಮಾಪಣೆ ಮಾಡಿ, ನಾನು ಬೇಕಂತೂ ಮಾಡಲಿಲ್ಲ, ನಾನು ನೋಡಲಿಲ್ಲ, ನನ್ನ ತಪ್ಪಾಗೈತೆ, ನನ್ನ ಕ್ಷಮಾಪಣೆ ಮಾಡಿ. ಆಗ ಅವ್ರು ಏನು ಹೇಳ್ತಾರೆ, ನೀನೇನು ಹೇಳ್ತಾ ಇದ್ದೀಯ? ಅವ್ರು ಹೇಳ್ತಾ ಇದ್ದಾರೆ, ಕಸದ ಮೇಲೆ ಕಸ ಬೀಳ್ತದೆ, ನಿನ್ನದೇನು ತಪ್ಪಿಲ್ಲ, ಕಸದ ಮೇಲೆ ಕಸ ಬೀಳ್ತದೆ, ಕೂಡಗೆರೆಗೆ ಅವ್ರು ಹೇಳ್ತಾ ಇದ್ದಾರೆ, ಕಸದ ಮೇಲೆ ಕಸತು ಬಿದ್ದು ಬೀಳ್ತದೆ, ಅದರಲ್ಲಿ ಏನು ತೊಂದರೆ ಇಲ್ಲ. ಈ ಶರೀರ ಒಂದು ಕಚಡ ರೂಪವಾಗಿದೆ, ಅದರಲ್ಲಿ ನಿವಾಸ ಮಾಡ್ತಾ ಇದೆ, ಅವನಿಗೇನು ಸ್ಪರ್ಶ ಆಗಲ್ಲ. ಓ ಜ್ಯೋತಿ, ಓ ಪ್ರಕಾಶ ಸಮ್ರ ಏನು ಸ್ಪರ್ಶ ಆಗಲ್ಲ. ಇದು ಶರೀರ ಕಸವಾಗಿದೆ, ನೀನೇನು ಚಿಂತೆ ಮಾಡೋಣ. ಅದೇ ಪ್ರಕಾರ ನಿನ್ನ ಮೇಲೆ ಯಾರಾದರೂ ಕಸ ಹಾಕಿದರೆ ನೀನೇನು ಮಾಡ್ತಾ ಇದ್ದೀಯ? ನೀನು ಕ್ರೋಧವಾಗಿ ನೀನು ಇನ್ನಷ್ಟು ಕಸವನ್ನು ಉಟ್ಕೊಂಡು ಎತ್ಕೊಂಡು ಅವನ ಮೇಲೆ ಹಾಕ್ತಾ ಇದೀಯ. ಆಗ ಹೇಳ್ತಾ ಇದೀಯ, ನಾನು ನೋಡಲಿಲ್ಲ ಅಂತ ಹೇಳ್ತಾ ಇದೀಯ. ಇದರಿಂದ ಏನಾಯಿತು? ನೀನು ಅಹಂಕಾರಕ್ಕೆ ಭೋಜನ ಕೊಟ್ಟಂಗಾಯಿತು, ಅಹಂಕಾರಕ್ಕೆ ಊಟ ಮಾಡಿಸಿದಂಗೆ ಆಯಿತು. ಅವ್ರೇನು ಮಾಡಿದ್ರು? ಮುಕ್ತಿ ಪುರುಷರು ಏನು ಮಾಡಿದ್ರು? ಆತ್ಮಾನಂದರು ಏನು ಮಾಡಿದ್ರು? ನಿನ್ನದೇನು ತಪ್ಪಿಲ್ಲ, ಏನು ಪ್ರತಿಕ್ರಿಯೆ ಮಾಡಿಲ್ಲ, ಹೊರಟು ಹೋದರು. ಇದೇ ಪ್ರಕಾರ ತಿತಿಕ್ಷ ಮಾಡ್ತಾ ಇರಬೇಕು, ಮಾಡ್ತಾ ಇರಬೇಕು. ಎಷ್ಟೆಲ್ಲ ಕಷ್ಟ ಬರ್ತದೆ ಸಹನ ಮಾಡಬೇಕು. ಆಗ ನೀನು ಸರಿ ಆಗ್ತೀಯ. ಇವತ್ತಷ್ಟೇ. ಓಂ ಶ್ರೀ ಪರಮಾತ್ಮನೇ ನಮಃ.